ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ 2024 ಅಂದರೆ ಇಂದು ನಡೆದಂತಹ ನಿಮ್ಮ ಕನ್ನಡ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಪ್ರಥಮ ಭಾಷೆ ಕನ್ನಡ, ಸೊ ವಿಷಯದ ಸಂಕೇತ 1ಕ್ಕೆ. ಸೊ ಮೊದಲಿಗೆ ನಾವು ಪ್ಯಾಟರ್ನ್ ಎಲ್ಲ ಗೊತ್ತಿರೋದ್ರಿಂದ ಡೈರೆಕ್ಟ್ ಆಗಿ ನಾವು ಕ್ವಶನ್ ಪೇಪರ್ ಆನ್ಸರ್ ಅನ್ನ ಮಾಡ್ತಾ ಹೋಗೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 6 ಪ್ರಶ್ನೆಗಳಿದ್ದಾವೆ ಮಕ್ಕಳ. ಸೊ ಆನ್ಸರ್ ಅನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಸೊಗಸಾಗಿ ಪದವು ಈ ಅವ್ಯಯಕ್ಕೆ ಸೇರಿದೆ. ಆಪ್ಷನ್ ಎ ಸಾಮಾನ್ಯಾರ್ಥಕ ವ್ಯಯ, ಆಪ್ಷನ್ ಬಿ ಅನುಕರಣಾ ವ್ಯಯ, ಆಪ್ಷನ್ ಸಿ ಕ್ರಿಯಾರ್ಥಕ ವ್ಯಯ, ಆಪ್ಷನ್ ಡಿ ಅವತರಣಾರ್ಥಕ ವ್ಯಯ. ಸೊ ಇದರಲ್ಲಿ ಸೊಗಸಾಗಿ ಅನ್ನೋದು ಸಾಮಾನಾರ್ಥಕ ವ್ಯಯ ಆಗುತ್ತೆ. ಹಾಗಾಗಿ option A is the right answer. ಎರಡನೇ ಪ್ರಶ್ನೆ, ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಯಾವುದು? ಆಪ್ಷನ್ ಎ ಅಧಿಕರಣ, ಆಪ್ಷನ್ ಬಿ ಕರಣಾರ್ಥ, ಆಪ್ಷನ್ ಸಿ ಕರ್ಮಾರ್ಥ, ಆಪ್ಷನ್ ಡಿ ಸಂಬಂಧ. ಸೊ ನಿಮಗೆ ನಾನು ಹೇಳಿದ್ದೆ ವಿಭಕ್ತಿ ಪ್ರತ್ಯಯದಲ್ಲಿ ಹಳೆಗನ್ನಡದಲ್ಲಿ ಬರುವಂತಹವುಗಳನ್ನು ಸಹ ಕಲಿಬೇಕು. ಸೊ ಪ್ರಥಮ ವಿಭಕ್ತಿ ಅಂದ್ರೆ ಕರ್ತೃರ್ಥ, ಕರ್ಮಾರ್ಥ. ಹಾಗಾಗಿ ದ್ವಿತೀಯ ವಿಭಕ್ತಿಗೆ ಬರುವಂತಹ ಕಾರಕಾರ್ಥ ಕರ್ಮಾರ್ಥ ಆಗಿರುತ್ತೆ. Option C is the right answer. Third question, ವನೌಷಧಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ವನ ಪ್ಲಸ್ ಔಷಧಿ, ಸೊ ಆಬ್ವಿಯಸ್ಲಿ ಅದು ವೃದ್ಧಿ ಸಂಧಿಗೆ ಬರುವಂತದ್ದು. ಕೊಟ್ಟಿರೋ ಈ 4 ಆಪ್ಷನ್ ಅಲ್ಲಿ ವೃದ್ಧಿ ಸಂಧಿ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ನೇಯ್ದ ವಸ್ತ್ರ ಪದವು ಈ ಸಮಾಸಕ್ಕೆ ಸೇರಿದೆ. ಅಂಶಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ತತ್ಪುರುಷ ಸಮಾಸ. ಸೊ ನೇಯ್ದ ವಸ್ತ್ರ ಅದು ಗಮಕ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ option C is the right answer. ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಮಿಶ್ರವಾಕ್ಯ, ಸಾಮಾನ್ಯ ವಾಕ್ಯ, ಸ್ವತಂತ್ರ ವಾಕ್ಯ, ಸಂಯೋಜಿತ ವಾಕ್ಯ. ಸೊ ಆಬ್ವಿಯಸ್ಲಿ ಅದು ಎಲ್ಲ ಅನೇಕ ಉಪವಾಕ್ಯಗಳು ಸೇರಿದವೆಂದ್ರೆ ಅದೊಂದು ಸಂಯೋಜಿತ ವಾಕ್ಯ ಆಗುತ್ತೆ. Option D is the right answer. Next ಆರನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನ ಬಳಸಲಾಗುವುದು. ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ. ಸೊ ಒಬ್ಬರು ಹೇಳಿದ್ದನ್ನ ಯಥಾವತ್ತಾಗಿ ಹೇಳಿದಾಗ ನಾವು ಉದ್ಧರಣ ಚಿಹ್ನೆಯನ್ನ ಬಳಸುವಂತದ್ದು. Option B is the right answer. So ಇದಿಷ್ಟು ಆನ್ಸರ್ ಬರೆದಿದ್ರೆ ಮಕ್ಕಳ ನಿಮಗೆ 6 ಅಂಕ ಫಸ್ಟ್ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಹೋಗೋಣ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಇಲ್ಲಿ 4 ಪ್ರಶ್ನೆಗಳಿದಾವೆ. ಮೊದಲನೇದು ಏಳನೇ ಪ್ರಶ್ನೆ, ಕೇಳುವರ್ ಯಾರೇ? ಸೊ ಕಳುಹಿಸಿದ್ದಾರೆ ಅಂತ. ಸಕ್ಕಾರಿ ಅಂದ್ರೆ ಸಕ್ಕರೆ. ಎಂಟನೇದು ಅರ್ಕ ಅಂದ್ರೆ ಎಕ್ಕ.
ಕಟೂಟ ಅಂದ್ರೆ ಕೊಡಲಿ. ಒಂಬತ್ತನೇದು ಹಾಡಲಿ ಅಂದ್ರೆ ವಿದ್ಯಾರ್ಥಕ, ಆಡಾನು ಅಂದ್ರೆ ನಿಷೇಧಾರ್ಥಕ. 10ನೇದು ಕೆನೆ ಮೊಸರು ಅಂದ್ರೆ ಜೋಡಿ ನುಡಿ, ಮೊಟ್ಟ ಮೊದಲು ಅಂದ್ರೆ ದ್ವಿರುಕ್ತಿ. ಸೊ ಇದಿಷ್ಟು ಆನ್ಸರ್ ಬರ್ದಿದ್ರೆ ನಿಮಗೆ 4 ಅಂಕ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನಿಗೆ ಹೋದ್ರೆ ಮಕ್ಕಳ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಇರುತ್ತೆ, 7 ಅಂಕ. 11ನೇ ಪ್ರಶ್ನೆ, ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ಸೊ ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗಾರ್ ಸ್ಕ್ವೇರ್ ಅಂತ ಹೇಳಿ. ಸೊ ನೀವು ಸೆಂಟೆನ್ಸ್ ಅನ್ನ ಮಾಡಿ ಬರಿಬೇಕು ಮಕ್ಕಳ. 12ನೇ ಪ್ರಶ್ನೆ, ಉಪದೇಶ ಯಾರ ಕಿವಿಗೆ ನಾಟುವುದಿಲ್ಲ? ಸೊ ಉಪದೇಶ ರಾಜಮನೆತನದಲ್ಲಿ ಹುಟ್ಟಿದವರಿಗೆ ನಾಟುವುದಿಲ್ಲ. 13ನೇ ಪ್ರಶ್ನೆ, ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನು ಹೇಳಿದನು? ಸೊ ನೈಮಿತ್ತಿಕನು ಎಂದು ಸುಕುಮಾರ ಸ್ವಾಮಿ ಅಂದ್ರೆ ಎಂದು ಈತನು ಋಷಿಗಳನ್ನು ನೋಡುತ್ತಾನೋ ಅಂದು ತಪಸ್ಸಿಗೆ ಹೋಗುತ್ತಾನೆ ಅಂತ ನೈಮಿತ್ತಿಕನು ಹೇಳ್ತಾನೆ. 14ನೇ ಪ್ರಶ್ನೆ, ರಾಹೀಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡದ್ದೇನು? ಸೊ ಅವನು ಶಸ್ತ್ರಚಿಕಿತ್ಸಾ ಪೆಟ್ಟಿಗೆಯನ್ನ ಭದ್ರವಾಗಿ ಹಿಡಿದುಕೊಂಡಿರ್ತಾನೆ. ಸೊ ಆನ್ಸರ್ ಅಷ್ಟು ಬರೀರಿ. 15ನೇ ಪ್ರಶ್ನೆ, ಕವಿ ಕುವೆಂಪುರವರು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಕವಿ ಕುವೆಂಪು ಅವರು ನೋಡಿದ ಅಡಕೆಯ ತೋಟ ಬನದ ಅಂಚಿನಲ್ಲಿದೆ. 16ನೇ ಪ್ರಶ್ನೆ, ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಸೊ ದ್ರೋಣ ಪರಶುರಾಮರ ಬಳಿಗೆ ದ್ರವ್ಯಾರ್ಥಿಯಾಗಿ ಬರ್ತಾನೆ. 17ನೇ ಪ್ರಶ್ನೆ, ಪೆರಿಯಾರ್ ರವರು ಹುಟ್ಟು ಹಾಕಿದ ಸಂಘಟನೆಯ ಹೆಸರೇನು? ಅದು ದ್ರಾವಿಡ ಕಳಗಂ. ಸೊ ಇದಿಷ್ಟು ಮಕ್ಕಳ ನಿಮಗೆ ಒಂದು ವಾಕ್ಯದ ಪ್ರಶ್ನೆಗಳು. ನೆಕ್ಸ್ಟ್ ನಿಮಗೆ ಫೋರ್ತ್ ಮೇನಲ್ಲಿ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ 10 ಪ್ರಶ್ನೆಗಳಿರ್ತವೆ. 18ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು? 19ನೇ ಪ್ರಶ್ನೆ, ಶಬರಿಯು ರಾಮಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ತಿಳಿಸಿ. 20ನೇದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಸ್ವಯಂ ಆಡಳಿತ ಕ್ಷೇತ್ರಗಳಾದವು? 21ನೇದು, ಅರಸ ವೃಷಭಾಂಕನು ಯಶೋಧಭದ್ರೆಯ ಮನೆಗೆ ಬರಲು ಕಾರಣವೇನು? 22ನೇದು, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? 23ನೇ ಪ್ರಶ್ನೆ, ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡಲು ಕಾರಣವೇನು? 24ನೇ ಪ್ರಶ್ನೆ, ಅನ್ ಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? 25ನೇದು, ಬಾಲಕ ಭಗತ್ ಸಿಂಗನ ತಾಯಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಕಾರಣವೇನು? 26ನೇದು, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? 27ನೇದು, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯ ಬಗ್ಗೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಗಿದೆ? ಸೊ ಇದಿಷ್ಟು ಪ್ರಶ್ನೆಗಳು ಮಕ್ಕಳ ನೀವು ಈಸಿಯಾಗಿ ಬರ್ದಿರ್ತೀರಾ. ಸೊ ಹಾಗಾಗಿ ಈ ಒಂದು ಕ್ವಶನ್ ಆನ್ಸರ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಸೊ ಗ್ರಾಮರ್ ಪಾರ್ಟ್ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಫಿಫ್ತ್ ಮೇನ್, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಮೊದಲನೇದು ವಿಕೃ ಗೋಕಾಕ್ರವರು. ನೀವು ಸೆಂಟೆನ್ಸ್ ಮಾಡಿ ಬರೆದಿರ್ಬೇಕು ಮಕ್ಕಳ. ವಿಕೃ ಗೋಕಾಕ್ರವರು ಕ್ರಿಸ್ತಶಕ 1909ರಲ್ಲಿ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ಸಮುದ್ರ ಗೀತೆಗಳು, ಪಯಣ, ಉಗಮ, ಇಚ್ಚೋಡು, ಸಮರಸವೇ ಜೀವನ, ಭಾರತ ಸಿಂಧೂರು ರಶ್ಮಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಭಾರತ ಸರ್ಕಾರ ಪದ್ಮಶ್ರೀ ಪುರಸ್ಕಾರಗಳು ದೊರೆತಿವೆ. ಇದಿಷ್ಟು ಬರೆದ್ರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಕುವೆಂಪುರವರ ಬಗ್ಗೆ ನೀವು ಬರೀಬೇಕು. ಕ್ರಿಸ್ತಶಕ 1904 ಡಿಸೆಂಬರ್ 29ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಇವರು ಜನಿಸ್ತಾರೆ. ಅವರು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಕಾನೂರ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳು, ನೆನಪಿನ ದೋಣಿಯಲ್ಲಿ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಸೊ ಈ ರೀತಿ ಬರೆದ್ರೆ ಮಕ್ಕಳ ನಿಮಗೆ 6 ಅಂಕ ಸಿಗ್ತವೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಸೊ ಇದು ಕಂದ ಪದ್ಯಕ್ಕೆ ಬರುತ್ತೆ ನೋಡಿ ಮಕ್ಕಳ. ಸೊ 4 4 4 ಈ ರೀತಿ ನೀವು ಛಂದಸ್ಸನ್ನ ಹಾಕಿ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗವನ್ನ ಮಾಡಿರ್ಬೇಕು. ನಾನಿಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಈ ರೀತಿ ಮಾಡಿದ್ರೆ ನಿಮಗೆ 3 ಅಂಕ ಸಿಕ್ಕಿರುತ್ತೆ. ನೆಕ್ಸ್ಟ್ ಸೆವೆಂತ್ ಮೇನಲ್ಲಿ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೇಳಿದ್ದಾರೆ. ಸೊ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಸೊ ಇದು ಒಂದು ಅರ್ಥಾಂತರ ನ್ಯಾಸ ಅಲಂಕಾರವಾಗಿದೆ ಮಕ್ಕಳ. ಇಲ್ಲಿ ಒಂದು ವಿಶೇಷ ವಾಕ್ಯ, ಈ ವಾಕ್ಯ ಏನು, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಸೊ ಇದು ಉಪಮೇಯವಾಗಿರ್ತದೆ. ಸೊ ಸಾಮಾನ್ಯ ವಾಕ್ಯದಿಂದ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ, ಇದು ಉಪಮಾನವಾಗಿರುತ್ತೆ. ಸೊ ಈ ರೀತಿ ನೀವು ಬರೆದ್ರೆ 3 ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಮೇನಲ್ಲಿ ಗಾದೆಗಳ ಮಹತ್ವವನ್ನು ವಿಸ್ತರಿಸಲಿಕ್ಕೆ ಕೇಳಿದ್ದಾರೆ. 2 ಗಾದೆಗಳಿದಾವೆ. ಸೊ 2 ಗಾದೆಗಳು ಸಹ ಈಸಿ ಇರೋದ್ರಿಂದ ನೀವು ಬರ್ದಿರ್ತೀರ. ತದನಂತರ ನಿಮಗೆ ಸಂದರ್ಭ ಮತ್ತು ಸ್ವಾರಸ್ಯ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಫಸ್ಟ್ ನೀವು ಆಯ್ಕೆಯನ್ನ ಬರೆದು ಸಂದರ್ಭ ಮತ್ತೆ ಸ್ವಾರಸ್ಯ, ಇಲ್ಲಿ 6 ಪ್ರಶ್ನೆಗಳಿದಾವೆ. 6ಕ್ಕೂ ನೀವು ಬರೆದಿದ್ರೆ 18 ಅಂಕ ಸಿಗುತ್ತೆ. ತದನಂತರ 10ನೇ ಮೇನಲ್ಲಿ ಪದ್ಯ ಪೂರ್ಣಗೊಳಿಸಿ 2 ಕೊಟ್ಟಿದ್ದಾರೆ ಆಪ್ಷನ್. ಸೊ ಯಾವ್ದಾದ್ರು ಒಂದು ಬರೀರಿ. ಸೊ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಅಥವಾ ಮತಗಳೆಲ್ಲವ ಪಥವ ಅದನ್ನ ಕೊಟ್ಟಿದ್ದಾರೆ, ಅದನ್ನಾದ್ರೂ ನೀವು ಬರಿಬೋದು. ನೆಕ್ಸ್ಟ್ ನಿಮಗೆ ಇಲ್ಲಿ ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ, ಓದ್ಕೊಂಡು ಅರ್ಥವನ್ನ ಮತ್ತೆ ಸಾರಾಂಶವನ್ನ ಬರಿಬೇಕು. 8 ಮತ್ತು 10 ವಾಕ್ಯಗಳಲ್ಲಿ ಉತ್ತರ ಬರೀಲಿಕ್ಕೆ ಸೊ ಇಲ್ಲಿ ಕೊಟ್ಟಿದ್ದಾರೆ. ಎರಡೂ ಇದು ಸಹ ಈಸಿ ಆಗಿದ್ದಾವೆ. ಸೊ ಹಾಗಾಗಿ ನೀವು ಬರ್ದಿರ್ತೀರ. ತದನಂತರ ನಾವು ಪ್ಯಾಸೇಜಿಗೆ ಹೋಗೋಣ. ಸೊ ಪ್ಯಾಸೇಜನ್ನು ನೀವು ಸಂಪೂರ್ಣವಾಗಿ ಓದ್ಕೊಳ್ಳಿ ಮಕ್ಕಳ. ಓದ್ಕೊಂಡಾಗ ನಿಮಗೆ ಅಲ್ಲೇ ಆನ್ಸರ್ ಸಿಗುತ್ತೆ. ಅವ್ರೇನ್ ಪ್ರಶ್ನೆ ಕೇಳಿದ್ದಾರೆ ಅಂದ್ರೆ, ಇಂದು ಕೃಷಿಕರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವ್ಯಾವು? ಸೊ ಇಲ್ಲೇ ಇದೆ ನೋಡಿ. ಸಕಾಲಕ್ಕೆ ಸರಿಯಾಗಿ ಮಳೆ ಬರುವುದಿಲ್ಲ, ಉತ್ತಮ ಬೀಜ ಸಿಗುವುದಿಲ್ಲ, ಭೂಮಿ ಬರಡಾಗುತ್ತಿದೆ, ಕ್ರಿಮಿಕೀಟಗಳ ಹಾವಳಿಯಿಂದ ಬೆಳೆಗೆ ವಿವಿಧ ರೀತಿಯ ರೋಗಗಳು ತಗುಲಿ ಬೇಸಾಯವೇ ಬೇಡ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಮತ್ತೊಂದೆಡೆ ತಾನು ಬೆಳೆದ ಬೆಳೆಗೆ ಸರಿಯಾಗಿ ಬೆಲೆ ಸಿಗುತ್ತಿಲ್ಲ. ಇದಿಷ್ಟು ಕೃಷಿಕರು ಅನುಭವಿಸುತ್ತಿರುವ ಸಮಸ್ಯೆಗಳು. ನೆಕ್ಸ್ಟ್ ಪ್ರಶ್ನೆ, ಸರ್ವಜ್ಞ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಎನ್ನಲು ಕಾರಣವೇನು ಅಂತ ಹೇಳಿದರೆ ಅದಕ್ಕೆ ಇದಿಷ್ಟು ಆನ್ಸರನ್ನು ನೀವು ಬರೆದ್ರೆ ನಿಮಗೆ 2 ಒಟ್ಟು 4 ಅಂಕಗಳು ಈ ಮೇನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಲಾಸ್ಟಿಗೆ ಬಂದರೆ ನಿಮಗೆ 14ನೇ ಮೇನಲ್ಲಿ ಪತ್ರಲೇಖನವನ್ನು ಕೊಟ್ಟಿದ್ದಾರೆ ಮಕ್ಕಳ. ಮೊದಲನೇದು, ನಿಮ್ಮನ್ನು ಹಂಪಾಪುರದ ನಿವಾಸಿ ಪೂರ್ಣ ಎಂದು ಭಾವಿಸಿಕೊಂಡು ಮೈಸೂರಿನ ಕೃಷ್ಣರಾಜೇಂದ್ರ ಮೃಗಾಲಯದ ಭೇಟಿಗೆ ಸಮಯಾವಕಾಶ ಕೋರಿ ಮೃಗಾಲಯದ ವ್ಯವಸ್ಥಾಪಕರಿಗೆ ಪತ್ರ ಬರೆಯೋದು. ನಂತರ ಅದು ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್, ನಿಮ್ಮನ್ನು ರಾಯಚೂರಿನ ಸರ್ಕಾರಿ ಪ್ರೌಢಶಾಲೆಯ ರಜನಿ ಎಂದು ಭಾವಿಸಿಕೊಂಡು ವಿದ್ಯಾಭ್ಯಾಸದ ಪ್ರಗತಿಯನ್ನು ಕುರಿತು ಬಳ್ಳಾರಿಯ ನಿವಾಸಿಯಾದ ರತ್ನಮ್ಮ ಎಂಬ ಹೆಸರಿನ ತಾಯಿಯವರಿಗೆ ಪತ್ರವನ್ನು ಬರೆಯೋದು. ಒಂದು ವೈಯಕ್ತಿಕ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರ. ನಿಮಗೆ ಯಾವುದು ಚೆನ್ನಾಗಿ ಬರೀಲಿಕ್ಕೆ ಗೊತ್ತಿದೆ ಅದನ್ನು ಬರೀರಿ. ತದನಂತರ ಲಾಸ್ಟ್ ನಿಮಗೆ ಪ್ರಬಂಧ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಭಾವೈಕ್ಯತೆ, ಸಾವಯವ ಕೃಷಿಯ ಮಹತ್ವ. ಸೊ ಇದಿಷ್ಟು ನಿಮಗೆ ಪ್ರಿಪರೇಟರಿ ಕ್ವಶನ್ ಪೇಪರ್. ಸೊ ಇದರ ಸಂಪೂರ್ಣ ಆನ್ಸರನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.